ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಹಲವಾರು ರೈತರುಗಳು ಸೇರಿ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಮಾಗಡಿಯ KEB ಕಚೇರಿಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಟರಾಜ್ ಅವರಿಗೆ ಮನವಿ ಪತ್ರವನ್ನು ನೀಡಿದರು. ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ರಸ್ತೆ ತಡೆ ಮಾಡುವ ಎಚ್ಚರಿಕೆಯನ್ನು ನೀಡಿದರು.
ನೀವೇನಾದರೂ ಬಗೆಹರಿಸ್ಕೊಟ್ರೆ ನಾವು ನಿಮ್ಮನ್ನು ಕೈ ಬಿಡ್ತೀವಿ. ರೈತರ ಪರವಾಗಿ KEB ಇಲಾಖೆ ಕೆಲಸ ಮಾಡ್ತಿದೆ, ಈ ವಿಚಾರ ಅನುಕೂಲ ಮಾಡಿಕೊಡ್ತಿದೆ ರೈತರಿಗೆ, ಓಕೆ. ಇಲ್ಲ ಇಲ್ಲ ಏನಾದರೂ ಇದೇ ಮುಂದುವರೆದ್ರೆ ಸೇಮ್ ಅದಕ್ಕೆ ಅದೇ ಜಾಗಕ್ಕೆ ಅಲ್ಲೇ ಹಾಕಬೇಕಾಯ್ತದೆ.
ಇಲ್ಲ, ಮಾಡ್ತೀವಿ ಸರ್, ಖಂಡಿತ.
ಮಾಡಿಕೊಡ್ಲೇಬೇಕು, ನೀವು ಮಾಡಿಕೊಡ್ಲೇಬೇಕು ವಿಚಾರವಾಗಿ.
ಅಲ್ಲ, ಮಾಡ್ತೀವಿ ಅಂತ ಹೇಳ್ತಾ ಇದೆಯಲ್ಲ, ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಇಂದು ಕರ್ನಾಟಕ ರಾಜ್ಯ ರೈತ ಸಂಘದವರು ಮಾಗಡಿ ವಿಭಾಗ ಬೆಸ್ಕಾಂ ವಿಭಾಗದ ಹತ್ರ ಬಂದು ಕೆಲವು 8 ಮನವಿಗಳನ್ನು, 9 ಮನವಿಗಳನ್ನು ಸಲ್ಲಿಸಿದ್ದಾರೆ.
ಹಾಂ, ಬನ್ನಿ ಸರ್, ಬನ್ನಿ ಬನ್ನಿ. ಇಲ್ಲ ಇಲ್ಲ, ರೆಡಿ ಮಾಡಿ ಇಟ್ಟಿದ್ದಾರೆ.
ಅದರಲ್ಲಿ ಮೊದಲನೇದು ರೈತರ ಪಂಪ್ ಮತ್ತು ಗ್ರಾಮದ ಎಲ್ಲ ಊರುಗಳು, ಎಲ್ಲ ಗ್ರಾಮಗಳಿಗೂ ನಿರಂತರ ಜ್ಯೋತಿ ಕೊಡಬೇಕು, ಕೆಲವು ಗ್ರಾಮ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ಕೃಷಿ ಪಂಪ್ ಸೆಟ್ಗಳಿಗೆ 12 ಗಂಟೆ ವಿದ್ಯುತ್ ಕೊಡಬೇಕು. ಆಮೇಲೆ ಹೊಸದಾಗಿ TC ಅಳವಡಿಸ್ಕೊ ಹಣ ಕಟ್ಟಿಸ್ಕೋಬೇಕು, ಹಣ ಸಂದಾಯ ಮಾಡಿಸ್ಕೋಬೇಕು ಅಂತ. ಇನ್ನೊಂದು, ಗುತ್ತಿಗೆದಾರರು TC ಅಳವಡಿಸುವಾಗ ಗುತ್ತಿಗೆದಾರರು ಉಪ್ಪು ಮತ್ತು ಇದ್ದುಗಳು ಉಚಿತವಾಗಿ ಅಳವಡಿಸ್ಬೇಕು. ಆಮೇಲೆ RR number ಇರುವಂಥ ರೈತರಿಗೆ ಈಗಾಗಲೇ TC ಹಣ ಸಂದಾಯ ಮಾಡಿದ್ದು ರೈತರಿಗೆ TC ಕೂಡಲೇ ಅಳವಡಿಸ್ಕೊಳ್ಬೇಕು ಅಂತ. ಇನ್ನೊಂದು, TC ಸುಟ್ಟೋದಾಗ ಇಮಿಡಿಯೇಟ್ ರೀಪ್ಲೇಸ್ ಮಾಡಬೇಕು ಅನ್ನೋದು. ಆಮೇಲೆ ರೈತರ ಪಂಪ್ಸೆಟ್ ಮತ್ತು ಗ್ರಾಮಗಳಿಗೆ ನೀವು ವಿದ್ಯುತ್ ನಿರಂತರ ಸಂಪರ್ಕ ನೀಡಬೇಕು ಅಂತ. ಮತ್ತು ಕೊನೆಯದಾಗಿ ರೈತರು ಸಭೆ ಕರೆದು ಅವರ ಸಮಸ್ಯೆಗಳನ್ನು ತಿಂಗಳಿಗೊಮ್ಮೆ ಪರಿಹರಿಸಿ ಅಂತ ಹೇಳಿದ್ದಾರೆ. ಇದರಲ್ಲಿ 9 ಅಜೆಂಡಾಗಳನ್ನು ಏನು ಕೊಟ್ಟಿದ್ದಾರೆ ನಮ್ಮ ರೈತ ಸಂಘದವರು, ಅದರಲ್ಲಿ 7 ಅಜೆಂಡಾಗಳು ನಮ್ಮ ವ್ಯಾಪ್ತಿಯಲ್ಲೇ ಬರುತ್ತೆ, ಖಂಡಿತ ನಾವು ಅದನ್ನು ಪರಿಹರಿಸ್ತೀವಿ. ಇನ್ನು 2 ಅಜೆಂಡಾಗಳು ಅದು ಮೇಲ ಸರ್ಕಾರದ ಹಂತಕ್ಕೆ ಹೋಗೋದ್ರಿಂದ ನಾವು ಅವರಿಗೆ ಈ ಪತ್ರವನ್ನು ಮನವಿಯನ್ನು ಸಲ್ಲಿಸಿ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸ್ತೀವಿ.
ಅವೆರಡು ಯಾವ್ಯಾವು ಸರ್?
ಒಂದು ಆಧಾರ್ ಲಿಂಕಿಂಗ್ ಮಾಡೋದು ಅದು. ಎರಡನೇದು, ಈ ನೀವು 12 ಅವರ್ಸ್ ಪವರ್ ಸಪ್ಲೈ ಕೇಳಿದಿರಲ್ಲ, ಅದು ನಮಗೆ ಬರಲ್ಲ. ಯಾಕಂದರೆ ನಾವು ಕೊಡ್ತಾ ಇರೋದು ಸರ್ಕಾರದ ಇವಾಗ ನಿಯಮಾವಳಿ ಹೇಳೋದು 7 ಅವರ್ಸ್ ಸಪ್ಲೈ ಕೊಡ್ತಾ ಇದ್ದೀವಿ. 12 ಅವರ್ಸ್ ಕೇಳಿದರೆ ಅವೆರಡು ನಮಗೆ.
ಸರ್, ಈಗ ಟ್ರಾನ್ಸ್ಫಾರ್ಮರ್ ಅಂತೇಳಿ ಬಹಳ ದಿನದ ಬೇಡಿಕೆ ಇದೆ ರೈತರದು. ಏನು ತೊಂದರೆ ಏನು ನಿಮ್ಗೆ ಸಪ್ಲೈ ಮಾಡೋಕ್ಕೆ?
ಅಲ್ಲ, ಈಗ ನಮಗೆ ಮಾಗಡಿನಲ್ಲಿ 795ಕ್ಕೆ ದುಡ್ಡು ಕಟ್ಟವ್ರೆ ಸರ್.
ಓಕೆ.
795ಕ್ಕೆ ಆಲ್ರೆಡಿ 400, 350 ಓದೋ ಇದಕ್ಕೆ ಕೆಲಸ ಮಾಡಿದ್ದು.
ಹ್ಞೂ
ಈ ತಿಂಗಳಲ್ಲಿ 50 ಮಾಡಿ 400 ಕೆಲಸಗಳು ಶುರು ಮಾಡಿದ್ದೀವಿ, ಮುಗ್ದೋಗಿದೆ.
ಹ್ಞೂ
ಇನ್ನು 350 ಇದೆ. ಇನ್ನೊಂದು ಮೇ ಬಿ 2 ತಿಂಗಳು ಅಥವಾ 2 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳೊಳಗೆ ಆ 350 ಏನು ದುಡ್ಡು ಕಟ್ಟಿಸ್ಕೊಂಡಿದ್ದೀವೋ ಸೀನಿಯಾರಿಟಿ ವೈಸೇ ಮಾಡ್ತಾ ಇದ್ದೀವಿ, ಅವು ಕಂಪ್ಲೀಟ್ ಆಗುತ್ತೆ. ಕುದೂರು ವ್ಯಾಪ್ತಿನಲ್ಲಿ 1100 ದುಡ್ಡು ಕಟ್ಟಿದ್ದಾರೆ.
ತಮ್ಮ ಹೆಸರು?
1100ಕ್ಕೆ ಇಲ್ಲಿವರೆಗೂ 420 ಏನೋ ಕೆಲಸ ಮಾಡಿದ್ದೀವಿ. ಇನ್ನೂ ಈಗ ಪ್ರೋಗ್ರೆಸ್ಸಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ
ಅಂತ ಈಗ ಬಜೆಟ್ ನಮಗೆ ಲಾಸ್ಟ್ ಇಯರ್ ಕೊಟ್ಟಿದ್ದೆ, ಟೆಂಡರ್ ಆಗಿತ್ತು, ಲಾಸ್ಟ್ ಇಯರ್ ಏಜೆನ್ಸಿ ಕೊಟ್ಟಿದ್ದಾರೆ, ಕೆಲಸ ಶುರು ಮಾಡಿದ್ವಿ.
ಹ್ಞೂ
ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲಿವರೆಗೂ ಇವತ್ತಿನ ದಿನದವರೆಗೂ 850 ಪಂಪ್ ಸೆಟ್ಗಳಿಗೆ TCಗಳು ಅಳವಡಿಸಿ ಎಲ್ಲಿ ಪವರ್ ಸಪ್ಲೈ ಕೊಡಬೇಕು ಅದು ಕೊಡ್ತಾ ಇದ್ದೀವಿ. ಇನ್ನು ಉಳಿದವನು ಹಂತ ಹಂತವಾಗಿ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಈಗ ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಆಗ್ತಾ ಇಲ್ಲ, ಏನು ಕಾರಣ? ಏನು ಟೆಕ್ನಿಕಲಿ ಏನು ತೊಂದರೆ ಇದೆ?
ವಿದ್ಯುತ್ತು ಸಮರ್ಪಕ ವಿದ್ಯುತ್ತಂತೂ ಏನು ಶಾರ್ಟೇಜ್ ಇಲ್ಲ.
ಹ್ಞೂ
ನಮ್ಮ ವ್ಯಾಪ್ತಿನಲ್ಲಿ ಗಾಳಿ ಮಳೆ ಬಂದಾಗ ಅಥವಾ ನಮ್ಮ ಮೇಂಟೆನೆನ್ಸ್ ಇಲ್ಲದೆ ಹೋದಾಗ ಸಮರ್ಪಕ ಆಗಿಲ್ಲದೆ ಇರ್ಬೋದು, ಅದನ್ನು ಸೂಕ್ತ ಕ್ರಮ ತಗೋತೀವಿ ಸರ್.
ಅದು ಅನಿವಾರ್ಯ.
ಸರ್, ಈಗ ರೈತ ಸಂಘದವರು ಮನವಿಯನ್ನು ಕೊಟ್ಟಿದ್ದಾರೆ.
ಹಾಂ ಸರ್,
ಆ ಮನವಿಗೆ ಎಷ್ಟು ದಿನದಲ್ಲಿ ಪರಿಹಾರ ಸಿಗ್ಬೋದು ಸರ್?
ಅದೇ ಹೇಳಿದ್ದಲ್ಲ, ಈಗ 7 ಏನಿದೆಯಲ್ಲ ಅದನ್ನು ಒಂದು ತಿಂಗಳಲ್ಲಿ ನಾವು ಪರಿಹಾರ ಮಾಡ್ತೀವಿ. ಇನ್ನೆರಡು ಮೇಲ್ಗಡೆ ಕಳಿಸ್ಕೊಡ್ತೀವಿ ಸರ್ ಖಂಡಿತ.
ಲೋಕೇಶ್ ಅವ್ರು ನಮಸ್ತೆ. ಇವತ್ತು ಮಾಗಡಿ ಪಟ್ಟಣ KEBಗೆ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೀರಾ, ಏನು ಮನವಿ ಸರ್ ಅದು?
ಮನವಿ ಅಂದರೆ ಹೋರಾಟದ ರೂಪುರೇಷ ರೂಪಿಸಿ ಒಂದು ಮನವಿ ಪತ್ರ ಸಲ್ಲಿಸಿದ್ದೀನಿ. ಏನು ವಿಚಾರವಾಗಿ ಅಂದರೆ, ಈಗ ಮೋಟ್ರ್ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಿದ್ದಾರೆ. ಯಾವ ರೀತಿ ಏನೋ ಸರ್ಕಾರ ಅವ್ರಿಗೆ ಆದೇಶ ಕೊಟ್ಟಿದೆಯಂತೆ, ನಮ್ಮ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ, ಅದನ್ನು ರೈತರಿಗೆ ಮಾರಕವಾಗಿರ್ತಕ್ಕಂಥದ್ದು. ಅದು ಇವರೇನು ಮೊಬೈಲ್ ಕರೆನ್ಸಿ ಖಾಲಿ ಆದಂಗೆ ದುಡ್ಡು ಹಾಕ್ಸ್ಕೊಂಡು ನೀರು ಹೊಡ್ಕೋಬೇಕಾಯ್ತು ಕರೆಂಟ್ಗೆ, ಆ ಪರಿಸ್ಥಿತಿ ತಂದುಬಿಡ್ತಾರೆ. ಅದನ್ನು ಏನು ಕೆಲಸ ಮಾಡಿದ್ದಾರೆ ಅಂದರೆ, ಲೈನ್ ಮ್ಯಾನ್ಗಳ ಮುಖಾಂತರ ತೋಟದ ಹತ್ರ ಹೋಗಿ ಲೈನ್ ಮ್ಯಾನ್ಗಳ ಮುಖಾಂತರ ಹೋಗಿ ಆಧಾರ್ ಕಾರ್ಡ್ ಕೊಡಿ, ನಿಮ್ಮದು ಆಧಾರ್ ಕಾರ್ಡ್ ಕೊಡಿ, ನಿಮ್ಮ RR number ಕೊಡಿ ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡ್ತಿದ್ರೆ ಅದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಇವರಿಗೆ ತಾಕೀತು ಮಾಡಿದ್ರು ರೈತ ಸಂಘ. ಅದ್ರ ಜೊತೆಗೆ ಸುಮಾರು 4ರಿಂದ 5 ವರ್ಷ ಆಗಿದ್ದು ದುಡ್ಡು ಹಣ ಕಟ್ಟಿ ಇಲ್ಲಿವರೆಗೂ ಸಹ TC ಕೊಡ್ತಿಲ್ಲ. ಏನೋ 2-3 ತಿಂಗಳಲ್ಲಿ ಅವನ್ನ ಹಾಕೊಂಬರ್ತಾ ಇದೀವಿ ಒಂದು ಕಡೆಯಿಂದ, ಬಗೆಹರಿಸ್ಕೊಡ್ತೀವಿ ಅದನ್ನು, ಯಾರೆಲ್ಲ ಸೀನಿಯಾರಿಟಿ ಪ್ರಕಾರ ಆಗ್ತೀವಿ ಅಂತ ಹೇಳಿದ್ರೆ ಬಗೆಹರಿಸ್ತೀನಿ ಅಂತ. ಇನ್ನೊಂದೇನು ಅಂದರೆ, ಹೊಸದಾಗಿ TC ದುಡ್ಡು ಹಾಕೋದು ದುಡ್ಡು ಕಟ್ಸ್ಕೊತಾ ಇಲ್ಲ ಅವರು. ಏನು ಕಾರಣ ಏನೋ ಸರ್ಕಾರ ಸ್ಟಾಪ್ ಮಾಡಿದೆ, ಅಲ್ಲೇ ಒಂದು 4-5 ತಿಂಗಳಿಂದ ಸರ್ಕಾರ ಸ್ಟಾಪ್ ಮಾಡಿದೆ, ಅದ್ರ ಬಗ್ಗೆ ಪತ್ರ ಕೊಟ್ಟು ಲೆಟರ್ ಕೊಟ್ಟಿದ್ದೀವಿ. ದಯವಿಟ್ಟು ರೈತರು ಕೂಡಲೇ ಆ TC ಹಣ ಕಟ್ಸ್ಕೊಂಡು TC ಕೊಡಬೇಕು. 28,000 23,000 ತಗೋತಿದ್ರು, ಆ ಸಬ್ಸಿಡಿ ಒಳಗಡೆ TC ರೈತರು ಕೊಡಬೇಕು ಅಂತ ಅದನ್ನು ಲೆಟರ್ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಈ ನಿರಂತರ ಕರೆಂಟ್ ಕೊಡ್ತಿದ್ದಿಲ್ಲ ಮನೆಗಳಿಗೆ, ಸುಮಾರು ಹಲವಾರು ಕಡೆ ನಿರಂತರ ಜ್ಯೋತಿ ಕರೆಂಟ್ ಕೊಟ್ಟಿಲ್ಲ. 3 ಮನೆ ಇರೋಕೆ, 4 ಮನೆ ಇರೋಕೆ, ಆ ರೈತರುಗಳು ಏನಾಗಬೇಕು ಅವರು? ಆ ದೃಷ್ಟಿಯಿಂದ ಅವ್ರಿಗೆ ನಿರಂತರ ಜ್ಯೋತಿ ಕಲೆಕ್ಷನ್ ಕೊಡಿ ಕರೆಂಟು ಅಂತ ಹೇಳಿದೆ. ಈ ಕೊಡ್ತಿರ್ತಕ್ಕಂಥ ಕರೆಂಟ್ ಏನು ಕೊಡ್ತಿದ್ದಾರೆ ಇವರು ಈ ಸಮರ್ಪಕವಾಗಿ 10 ನಿಮಿಷ ತೆಗಿಯೋದು ಬಿಡೋದು ಇದು ಮಾಡ್ದಂಗೆ ಇನ್ಮೇಲೆ ಮಳೆಗಾಲ ಮುಗೀತಾ ಬಂದಿದೆ, ತೆಗಿಯೋದು ಬಿಡೋದು ಮಾಡ್ದಂಗೆ ದಯವಿಟ್ಟು ಕರೆಂಟ್ ಕೊಡಿ.
ಇಷ್ಟು ಮನವಿ ಮಾಡಿದೆ. ಆಮೇಲೆ ಏನು TC ಹಾಕಿ ಬರ್ತಕ್ಕಂಥ ಯಾರು ಕಾಂಟ್ರಾಕ್ಟರ್ ಇರ್ತಾರೆ, ಅವರು TC ಹಾಕಿದ್ಮೇಲೆ ರೈತರಿಗೆ ಅವ್ರ ಹತ್ರ ಏನು ಈಸ್ಕೊಳ್ದಂಗೆ TC ಹಾಕ್ಬೇಕು ಅಲ್ಲಿ. ಇವರೇನು ರೈತರನ್ನ ಇದ್ಲು ತಾಮ ಅನ್ನೋದು, ಉಪ್ಪು ತಾಮ ಅನ್ನೋದು ಇದನ್ನು ರೂಢಿ ಮಾಡ್ಕೊಂಬಿಟ್ರು. ಎಲ್ಲೋದ್ರೂ ಇದ್ಲು ಉಪ್ಪು ತಂದು ರೈತನೇ ಕೊಡಬೇಕು. ಅದಕ್ಕೆ ಸರ್ಕಾರ ದುಡ್ಡು ಕಟ್ಸ್ಕೊಂಡ್ಮೇಲೆ ಅದನ್ನ ತಂದು ಯಾರು ಹಾಕ್ಬೇಕಾಗಿರೋದು? ಅದು ಕೂಡಲೇ ಪರಿಶೀಲನೆ ಮಾಡಿ ಅಂತೇಳಿ ಸುಮಾರು ಹೋರಾಟದ ಬಗ್ಗೆ, ಇದು ಸುಮಾರು ಸಮಸ್ಯೆ ಬಗ್ಗೆ ಹೇಳಿದ್ದೀನಿ. ಇದ್ರ ಜೊತೆಗೆ ಏನಾದರೂ ಇವ್ರು ಆಗಿಲ್ಲ ಅಂದರೆ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ಗೂ ಮನವಿ ಮಾಡಿದಾಗದೆ ನಾವು ರಸ್ತೆ ತಡೆ ಮಾಡಿದಾಯ್ತು. ಇದು ಎಲ್ಲರಿಗೂ ಗೊತ್ತೇ, ಇದು ವಿಚಾರ 6-8 ತಿಂಗಳಾಯ್ತು ಬಂತು. ಇದುವರೆಗೂ ಏನು ಯಾವ ಅಧಿಕಾರಿಗಳು ಕರೆದಿಲ್ಲ. ಇದೆಲ್ಲದನ್ನು ಸೇರಿಸಿ ಒಂದು ಹೋರಾಟ ಮಾಡಬೇಕು ಅಂತ ಇನ್ನೊಂದು 8-10 ದಿವಸದಲ್ಲಿ ರೈತ ಸಂಘ ತೀರ್ಮಾನಿಸ್ತದೆ. ಅದೇ ರಸ್ತೆ ತಡೆ ಮಾಡ್ತೀವಿ. ಇದು ಪೊಲೀಸ್ ಇಲಾಖೆನೂ ಸಹಕಾರ ಕೊಡಬೇಕು. ಯಾಕೆಂದ್ರೆ ಅವತ್ತು ನಮ್ಮನ್ನು ಎಳೆದ್ಬಿಟ್ಟಿದ್ದು ಅವ್ರಿಂದ ಸಂತೋಷ ವಿಚಾರ, ಜನಕ್ಕೆ ತೊಂದರೆ ಆಗಿಬಿಟ್ರಿ. ನಾವು ಕೇಳಿ ನಮ್ಮ ಮನೆಗೇನು ಕೇಳಕ್ಕೆ ಬಂದಿಲ್ಲ, ತಾಲೂಕಿನಲ್ಲಿ ಆಗಿರ್ತಕ್ಕಂಥ ರೈತರ ಸಮಸ್ಯೆ ಕೇಳಕ್ಕೆ ಬಂದಿದ್ದು. ಇದನ್ನು ಮತ್ತೆ ರಸ್ತೆ ತಡೆ ಮಾಡಬೇಕು ಅಂತ ರೈತ ಸಂಘ ತೀರ್ಮಾನ ಇದೆ. ಮುಂದೊಂದು ದಿನ ರೈತ ಸಂಘ ರಸ್ತೆ ತಡೆ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.